ಒಮ್ಮೆ ಸುಮ್ಮನೆ ಹಾಗೆ ಯೋಚಿಸಿ, ವಿದ್ಯುತ್ ಇಲ್ಲದ ನಮ್ಮ ಬದುಕು ಹೇಗಿರುತ್ತೆ ಅಂತ. ಲೈಟ್ ಉರಿಯಲ್ಲ, ಫ್ಯಾನ್ ತಿರುಗಲ್ಲ, ಮಿಕ್ಸಿ ಸೌಂಡ್ ಮಾಡಲ್ಲ, ಟಿವಿ ಆನ್ ಆಗೋದಿಲ್ಲ, ಮೊಬೈಲನ್ನು ಚಾರ್ಜ್ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ವಿದ್ಯುತ್ ಇಲ್ಲದೆ ನಮ್ಮ ಬದುಕನ್ನು ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆದರೆ ಇಲ್ಲೊಂದು ಹಳ್ಳಿ ಇದೆ. ಈ ಹಳ್ಳಿಗೆ ವಿದ್ಯುತ್ ಸಂಪರ್ಕವೇ ಇಲ್ಲ. ಅಂದಹಾಗೆ ಈ ಹಳ್ಳಿ ಇರುವುದು ಶಕ್ತಿ ಕೇಂದ್ರ ಎಂದು ಕರೆಸಿಕೊಳ್ಳುವ ರಾಯಚೂರು ಜಿಲ್ಲೆಯಲ್ಲಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದಿವೆ. ಆದರೆ ರಾಯಚೂರು ಜಿಲ್ಲೆಯ lingasugur ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮನಾಯಕನ ದೊಡ್ಡಿ ಗ್ರಾಮಕ್ಕೆ ಇದುವರೆಗೂ ವಿದ್ಯುತ್ ಸಂಪರ್ಕವೇ ಸಿಕ್ಕಿಲ್ಲ ಅಂದರೆ ನೀವು ನಂಬಲೇಬೇಕು. ಸಂಜೆ ಆದರೆ ಸಾಕು, ಈ ಪುಟ್ಟ ಹಳ್ಳಿಗೆ ಬೆಂಕಿಯೇ ಬೆಳಕು. ಹಳೆಯ ಕಾಲದ ಎಣ್ಣೆ ದೀಪಗಳೇ ಈ ಗ್ರಾಮದ ನಿವಾಸಿಗಳಿಗೆ ಈಗಲೂ ಆಸರೆಯಾಗಿವೆ. ಇಲ್ಲಿ ಸುಮಾರು 40 ಕುಟುಂಬಗಳಿದ್ದು 200ಕ್ಕಿಂತ ಹೆಚ್ಚು ಜನರು ವಾಸವಾಗಿದ್ದಾರೆ. ವಿದ್ಯುತ್ ಸಂಪರ್ಕ ಇಲ್ಲದ ಕಾರಣ ಗ್ರಾಮಸ್ಥರು ನಿತ್ಯ ಪರದಾಡ್ತಾ ಇದ್ದಾರೆ. ಹೊನ್ನಳ್ಳಿ ಗ್ರಾಮದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮದಲ್ಲಿ ಇಂದಿಗೂ ಕನಿಷ್ಠ ಮೂಲ ಸೌಕರ್ಯಗಳಿಲ್ಲ. ಇಲ್ಲಿನ ಗ್ರಾಮಸ್ಥರು ತಮ್ಮ ನಿತ್ಯ ಜೀವನದಲ್ಲಿ ಎದುರಿಸುತ್ತಿರುವ ಸವಾಲುಗಳೇನು? ಬನ್ನಿ ಅವರಿಂದಲೇ ಕೇಳೋಣ.
ಸ್ವಾತಂತ್ರ್ಯ ಬಂದು 77 ವರ್ಷ ಕಳೆದ್ರೂ ಇವತ್ತಿಗಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ. ನಾವು ಸುಮಾರು ಒಂದು 5 ವರ್ಷದ ಹಿಂದೆ MP ಚುನಾವಣೆ ಇದ್ದಾಗ ನಾವೇನು ಮಾಡಿದ್ವಿ, ನಮ್ಮ ಊರಿಗೆ ರೋಡ್ ಮಾಡಿರಿ ರಾಮನಾಯಕನ ದೊಡ್ಡಿಗೆ ಅಂತಂದು ಮತದಾನ ಬಹಿಷ್ಕಾರ ಮಾಡಿದ್ವಿ. ಮತದಾನ ಬಹಿಷ್ಕಾರ ಮಾಡಿದ್ಮೇಲೆ AC ಮತ್ತು DYSP PSI ಎಲ್ಲ ಬಂದು ನಮ್ಮ ಹತ್ರ ಬಂದು, ಇಲ್ಲ ಅದನ್ನು ನಾವು EO ಜೊತೆಗೆ ಮಾತಾಡ್ತೀವಿ ಅಂತ EOನಲ್ಲೇ ಸ್ಪಾಟಿಗೆ ಕರೆಸಿ ಮತ್ತು ಅಲ್ಲೇ ದೊಡ್ಡಿಗೆ ಕರ್ಕೊಂಡು ಹೋದ್ಮೇಲೆ ಅದು ಒಂದು ರೋಡ್ ವ್ಯವಸ್ಥೆ ಮಾಡಿಕೊಟ್ರಿ. ಅದಾದಮೇಲೆ ಇಲ್ಲಿವರೆಗೂ ಒಂದು 5 ವರ್ಷ ಕಳೆದ್ರೂ ಇಲ್ಲಿ ತನಕ ಯಾವ ರಾಜಕೀಯ ವ್ಯಕ್ತಿಗಳ ಅಧಿಕಾರಿಗಳ ಆ ದೊಡ್ಡಿನ ನೋಡಿಲ್ಲ. ಒಬ್ಬರೇ ಒಬ್ಬರು ವ್ಯಕ್ತಿ ಪ್ರಕಾಶ್ ಸರ್ ಅಂತಂತಿದ್ರು EO ಅವರು. ಆ ಟೈಮ್ ಬಂದು ಅಲ್ಲಿ ದೊಡ್ಡಿಗೆ ಅಂಗನವಾಡಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತು ಅಂತ ಹೇಳಿದ್ರು. ಅನಿವಾರ್ಯ ಕಾರಣದಿಂದ ಅವ್ರು ಟ್ರಾನ್ಸ್ಫರ್ ಆಗಿಬಿಟ್ರು. ಅದಾದಮೇಲೆ ಇಲ್ಲಿ ತನಕ ಯಾವುದೇ ಒಂದು ಸೌಲಭ್ಯ ಸಿಕ್ಕಿಲ್ಲ ಅವರು.
ಸರ್, ಮೂರು ಸತಿ ಇಲ್ಲಿ ಮಾನಪ್ಪ ಜಿಲ್ಲೆ ಶಾಸಕರಾಗಿದ್ದಾರಲ್ಲ.
ಸರ್, ಮಾನಪ್ಪ ಜಿಲ್ಲೆಗೆ ಓಟ್ ಅಷ್ಟೇ ಬೇಕು ಸರ್. ಅಲ್ಲಿ ಕೆಲಸ ಮತ್ತು ಅಲ್ಲಿರೋ ಜನರಿಗೆ ಆ ವ್ಯವಸ್ಥೆ ಬೇಕಾಗಿಲ್ಲ ಸರ್ ಅವ್ರಿಗೆ. ಆಮೇಲೆ ಅಲ್ಲಿ ದೊಡ್ಡಿಗಳಲ್ಲಿ ದೊಡ್ಡಿ ಎಷ್ಟು ಜನ ಅದಾರ, ಆ ದೊಡ್ಡಿಯಾಗ ಸಮಸ್ಯೆ ಏನೈತೆ ಅಂತ ಇಲ್ಲಿ ತನಕ ಅವ್ರಿಗೆ ಗೊತ್ತಿಲ್ಲ ಸರ್.
ನಾವು ಸುಮಾರು ಸರಿ ಅವ್ರ ಗಮನಕ್ಕೆ ತಂದೀವಿ. ಮತ್ತು ಇಲ್ಲಿ ನಮ್ಮಲ್ಲಿ ಸುಮಾರು ಲೀಡ್ರ್ಗಳದಾರ ಅಲ್ಲಿ ಆ ಮಾನಪ್ಪ ಸರ್ ಕಡೆ. ಆದರೆ ಯಾವ ಲೀಡ್ರ್ಗಳು ಕೂಡ ಅಲ್ಲಿ ನಮ್ಮ ದೊಡ್ಡಿದು ವ್ಯವಸ್ಥೆ ಮಾತಾಡಿಲ್ಲ, ದೊಡ್ಡಿದ್ದು ಏನೋ ಸಮಸ್ಯೆಗಳು ಬಗೆಹರಿಸಿಲ್ಲ. ಆದರೆ ಆ ದೊಡ್ಡಿದ್ದು ಮಾತ್ರ ಕೆಲಸ ಮಾಡುವಂಥ ಬಿಲ್ ಮಾತ್ರ ಮಾಡ್ಕೊಂಡು ಹೋಗ್ಯಾರ ಸರ್. ಅದು ಉದಾಹರಣೆ ಏನಪ್ಪ ಅಂತಂದರೆ, ಕಂಬಗಳು ಹಾಕ್ಯಾರ, 4-5 ಕಂಬ, 66 ಕಂಬ ಏನೋ ಅದು ಸ್ಯಾಂಕ್ಷನ್ ಆಗಿದ್ದಕ್ಕೆ ಸುಮಾರು ಒಂದು 6-7 ಮೀಟ್ರ್ಗಳು ಕೂಡ್ಸ್ಯಾರ, ಕರೆಂಟ್ ಇಲ್ಲ ಅಲ್ಲಿ. ನಾವು ಕೇಳಿದ್ರೆ ಒಂದು ಸ್ಕೀಮ್ನಾಗ ಇತ್ತದು, ಅವಾಗ ಆ ಟೈಮ್ನಾಗ ಅದು ಹಿಂದಿನವ್ರು ಮಾಡ್ಯಾರ, ಅದ್ರ ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ ಸರ್.
ಕತ್ಲೈತ್ರಿ, ರಾತ್ರಿ ನೀರಿಲ್ರಿ. ಬೆಂಕಿ ಮಾಡಿದ್ರ ಊಟ ರೀ, ಬೆಂಕಿ ಮಾಡ್ಲಿಕ್ಕಂದ್ರ ಕತ್ಲಾಗ ಗಪ್ನೆ ಕೂಡ್ಬೇಕ್ರಿ. ಇಲ್ಕಂದ್ರ ಏನು ಇಲ್ರಿ. ನಮ್ಮಂತ ಇಂಥ ಎಡವಟ್ಟು ಎಲ್ಲಿ ಇಲ್ರಿ. ಮಕ್ಳು ಸಾಲಿಗೆ ಹೋಗಕ್ಕಿಲ್ರಿ, 6 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕ್ರಿ. ಮಳೆ ಗಿಳಿ ಬಂತಂದ್ರ ಹಳ್ಳ ಪಳ್ಳ ಬಂದ್ರ ನಮ್ಮ ಮಕ್ಳು ಒಳಗೆ ಹೋಗ್ತಾವ್ರಿ. ನಾವ್ ಏನ್ ಮಾಡ್ಬೇಕ್ರಿ? ನಮ್ಮ ಮಕ್ಳದ್ ಎಷ್ಟು ಅನ್ವಸ್ರು. ಎಲ್ಲಾ ಕಡೆ ಗೌರ್ಮೆಂಟ್ ಅನುಕೂಲ ಮಾಡ್ಯಾರ್ರಿ. ಗೌರ್ಮೆಂಟ್ ನಮ್ಗೇನು ಗಾಡಿ ಬಿಟ್ಟಿಲ್ರಿ. ಗಾಡಿ ಬಿಟ್ರ ನಾವು ಹುಡ್ರು ಹೋತಾವ್ರಿ. 30 ಜನ ಅದಾರ್ರಿ ಇಲ್ಲಿ ಹುಡ್ರು, ಸಣ್ಣ ಮಕ್ಳು. ಇಲ್ಲಿ ಏನ್ ಹಂಗ್ ನೋಡಿ ಸಾಲಿ ಇಲ್ರಿ, ಏನ್ ದೊಡ್ಡ ಸಾಲಿ ಇಲ್ರಿ. ಬಿಡ್ಬೇಕಿಲ್ರಿ ಅದ್ ಗಾಡಿ. ಏನ್ ಎಲ್ಲಾ ಕಡೆ ಬಿಡ್ತಾರ್ರಿ. 10-15 ಮನಿ ಇದ್ದಲ್ಲಿ ಏನ್ ಬಿಡ್ತಾರ್ರಿ? ನಮ್ಮ 20 ಮನಿ ಅದಾವ್ರಿ, 30 ಮಕ್ಳು ಅದಾವ್ರಿ. ಏನ್ ಬಿಡ್ಬೇಕೇ ಇಲ್ರಿ. ನಾವ್ ಏನ್ ಮಾಡಮ್ರಿ? ಎಲ್ಲಾ MP MLA ಎಲ್ಲಾರೇ ಆಗ್ಯಾರ್ರಿ.
ಡಿಲಿವರಿ ಆಗೋ ಸರಿ ಏನಿಲ್ರಿ ನಮಗೆ ಇಲ್ಲಿ.
ಅಲ್ರಿ, ಏನಾರ ಮಕ್ಳು ಮರಿಗಳು ಬಾಣ್ತನ ಅವಕಾರ ಏನಿಲ್ರಿ. ದೀಗ ಹಚ್ಚ ಕುಂದ್ರಬೇಕ್ರಿ. ಗಾಡಿಗೆ ಹಚ್ಚಾರ ಗಾಡಿ ಜಲ್ದಿ ಬರ್ದಿಲ್ರಿ, ದಾರಿ ಇಲ್ರಿ.
ಇವಾಗ ರಾತ್ರಿ ಕರೆಂಟ್ ಇಲ್ಲ ಅಂದ್ರೆ ಏನು ಮಾಡ್ತೀರಿ, ಹೆಂಗೆ ಮಾಡ್ತೀರಮ್ಮ ನೀವು?
ಈ ಕರೆಂಟ್ ಇಲ್ಲ ಅಂದ್ರ ಬೆಂಕಿ ಮಾಡ್ತೀರಿ, ಸಣ್ಣ ಕಟ್ಟಿಗೆ ಹಚ್ತೀರಿ, ಹಚ್ಚಿ ಕೇಸಿ ಜಳ ಮಾಡ್ಕೊಂಡ್ ಕೇಸಿ ಅಡ್ಗೆ ಮಾಡ್ಕೊಂಡ್ ಊಟ ಮಾಡಿ ಮಕ್ಕಂತೀರಿ. ಈಗ ಕರೆಂಟ್ ಇಲ್ಲ ಏನು ಇಲ್ರಿ.
ಏನ್ರಿ ದೀಪ ಮುಚ್ಕೊಂಡ್ ಕುಂದ್ರಬೇಕು ಬಾಣತನ
ಹ್ಞೂ ದೀಪ ಹಚ್ಕೊಂತೀರೇನಮ್ಮ?
ಇತ್ತ ದೀಪ ಹಚ್ಕೊಂತಿದ್ರಿ ಇಷ್ಟ್ ದಿನ ಇದು ಇತ್ರಿ ಸಿಮಣದ ಎಣ್ಣೆ.
ದೀಪ ಗೀಪ? ಹ್ಞೂ.
ಈಗ ಸಿಮಣದ ಎಣ್ಣೆ ಇಲ್ರಿ, ಅದು ಪೆಟ್ರೋಲ್ ಹೋಗಿ ತರ್ಬೇಕ್ರಿ.
ಏನು ಕರೆಂಟ್ ಇಲ್ಲ ಏನಿಲ್ಲ. 60-70 ವರ್ಷ ಆತ್ರಿ ಈಗ ಇಲ್ಲಿಗೆ ಬಂದ ಕೇಸಿ. ನಮಗ 3-4 ತಲಿ ಹೋಗ್ಯಾವ್ರಿ. ನೀರಿಲ್ಲ, ಒಂದ್ ಏನೇನಿಲ್ಲ. ಮಕ್ಳು ಹಿಂಗೆ ಬರ್ಬೇಕು, ಹಿಂಗೆ ಕುಂದ್ರಬೇಕು, ಕತ್ತಲ್ದಾಗ ವನವಾಸ ಎಲ್ಲೊಟ್ಟ ಐತ್ರಿ ಇಲ್ಲಿ. ಸಮಸ್ಯೆ ಕಂಡಂಗ ಐತ್ರಿ ಇಲ್ಲಿ. ಯಾರು ಬರೋದು ಹೋಗೋದು ಆಟ ಇಟ ಮಾಡ್ಯಾರ್ರಿ ನಮಗ. ಇಲ್ಲಿದ್ದ ಏನ್ ಮಾಡ್ತೀರಿ ಮಾಡ್ಬೇಕ್ರಿ ಇಲ್ಲಿಗೆ ಬಂದ್ ಕೇಸ್ ನೀವು. ಏನ್ರಿ ಇಲ್ಲಿ ಯಾವ್ದು ಯಾವ್ದು ಯಾವ ಸ್ತಂಭದ ಯಾವ್ದು ಇಲ್ಲ. ನೀರ್ ಅಂಬದು ನೀರಿಲ್ಲ, ಕರೆಂಟ್ ಇಲ್ಲ. 60-70 ವರ್ಷ ಆಗ್ಯದ, 3 ತಲಿ ಹೋಗ್ಯಾವ್ರಿ. ಇಲ್ಲಿ ಏನೇನು ಇಲ್ರಿ ಇಲ್ಲಿ.
MLA MP ಅವ್ರು ಬಂತಾರಲ್ಲ?
ಎಲ್ಲ MLA MP ಎಲ್ಲ ಬಂದಾರ್ರಿ, ಬಂದ್ ಹೋಗ್ಯಾರ. ಎಲ್ಲ ಬಂದ್ ಕೇಸ್ ಆಸಿ ಕುಂದ್ರಿಸಿ ಕಳಿವ್ರಿ ಅವ್ರು. ಯಾವ್ದು ಏನು ಮಾಡಿಲ್ಲ.
ಹ್ಞೂ.
ಮಾಡ್ತೀವಿ ಅಂತಾರ ಮಾಡಿಲ್ರಿ. ಯಾವ್ದು ಮಾಡ್ತೀವಿ ಮಾಡ್ತೀವಿ ಅಂತ ಇಲ್ಲಿ ತನ ಹೋಗ್ಯಾರ. ಎಲ್ಲಾರು ಯಾವ್ದು ಮಾಡಿಲ್ರಿ. ವ್ಯವಸ್ಥೆ ಯಾವ್ದು ಏನಿಲ್ಲ. ನೀರಿಂದು ತೊಂದ್ರೆ ಐತೆ ನಮ್ಗ. ಮಕ್ಕಳದ್ದು ವ್ಯವಸ್ಥೆ ಏನಿಲ್ಲ. ಏನು ಸಾಲಿಲ್ರಿ, ದಾರಿ ಇಲ್ರಿ ಇಲ್ಲಿ, ಏನೇನು ಇಲ್ರಿ ಇಲ್ಲಿ.
ಹ್ಞೂ.
ನಮ್ಗೆಲ್ಲ ಸಂಕಟ ಸಂಕಟ ಐತ್ರಿ. ಈಗ ಯಾರ ಮುಂದೆ ಹೇಳ್ಬೇಕ್ರಿ?
ರಾತ್ರಿ ವೇಳೆ ಏನೇನು ಮಾಡ್ತೀರಾ ಸರ್ ಕರೆಂಟ್ ಇಲ್ಲ?
ರಾತ್ರಿ ಏನಿಲ್ಲ ಸರ್, ಉಣದ ಮಕ್ಕದ ಗಪ್ಪನ್ ಕತ್ಲಾಗ.
ಹ್ಞೂ.
ಮತ್ತೆ ಏನಲ್ರಿ, ಹುಡುಗ್ರು ಮಕ್ಕಳು ಓದೋಕ್ಕೂ ಇಲ್ಲ. ಅವ್ನೇನು ಮಾಡೋದು, ಏನು ಬೆಳಕಿದ್ರೆ ಓದ್ಯಾವ, ಏನಿಲ್ಲ ರೀ.
ಹ್ಞೂ.
ಚಿಮ್ಕ ಅವ್ರು ಹಂಗೆ ಮಕ್ಕಂತವ್ರಿ. ಏನೋ ಇಷ್ಟು ತೊಂದರೆ ಐತ್ರಿ.
ಸೊ ಈ ಸುಮಾರು 3 ತಲೆ ಅಂದರೆ ಒಂದು 70 ವರ್ಷ ಆಯಿತಾ?
70, 80, 100 ವರ್ಷ ಅನ್ಕರಿ.
ಹಾಂ, 100 ವರ್ಷ ಇದ್ರೆ ಹಿಂಗೆ ಇದ್ದೀರಿ ನೀವು?
ಊರ್ತಾಯ. ಹಿಂಗೆ ಇದೀವಿ ರೀ ನಾವು. ಈಗ ನಮ್ಗೆ 36 ವರ್ಷ ವಯಸ್ಸು ರೀ. ನಮ್ಮಪ್ಪರು ಹಿಂಗಾಗ್ಯಾರ, ನಾವು ಇಷ್ಟ ಆಯ್ತು. ಏನು ಮಾಡ್ತೀರಿ?
ಈಗ ನಿಮ್ಮ ಮಕ್ಕಳು ಕೂಡ?
ಮಕ್ಳು ಹೆಂಗೆ ರೀ, ನಮ್ಮಂಗೆ ಆಗಿ ಅವನು ಒಂದು ಯಾವುದೇ ನೀವೇ ಇಲ್ಲ ರೀ.
ಹಾಂ,
ಒಂದು ಟೈಮ್ನಾಗ ಬರ್ತಾರೆ, ಎಲ್ಲ ಮಾಡ್ತಾರೆ, ಏನೇ ವ್ಯವಸ್ಥೆ ಇಲ್ಲ. ಹಾಕ್ಸೋದು ಹೋಗ್ಬಿಡೋದು, ಗಪ್ಪ ಮಾಡಮ್ರಿ ಆಯ್ತು ನಮ್ಮ ಮಾಡಮ್ಮ ಗಪ್ಪ ಕುಂದ್ಬಿಡೋದು. ಮೂಗ್ ಜನ ಗೊತ್ತಾಗಲ್ಲ ರೀ. ಏನು ಮುಂದಿನ ದಾರಿ ಗೊತ್ತಿಲ್ಲ. ಒಂದು ಏನೇನು ಹುಳ ಮುಟ್ಟ ಈಗ ಒಂದು 20 ವರ್ಷ ಮುಂದೆ ನಮ್ಮ ಅಕ್ಕ ರೀ ಕಟ್ಟೆಗಳು ಹತ್ತಿರ ಹುಳ ಮುಟ್ಟು ಬಿಡ್ತೀವಿ. ಊರಕ್ಕೆ ಹೋಗಿದ್ರೆ ಇಲ್ಲ ದಾರಿಗೆ ಹೋಗ್ಬೇಕು ಹೊಳಿ ತಂದು ಮಾಡಿ ಇಂತಿಂಥ ಸಮಸ್ಯೆ ಅದಾವ್ರಿ. ಏನು
ನೀರಿನ ಸಮಸ್ಯೆ ಏನ್ರಿ?
ನೀರಿನ ಸಮಸ್ಯೆ ದೂರ ಐತಿ. ಅದು 3 ಕಿಲೋಮೀಟ್ರ್ ಹೋಗ್ಬೇಕು ರೀ ನೀರಿಗೆ. ಹೋಗಿ ಅಲ್ಲಿದ್ದು ತುಂಬ್ಕೊಂಡು ಬರ್ಬೇಕು.
ಹ್ಞೂ, ಗುಮ್ಮಿ ಗುಮ್ಮಿ ಕುಂದ್ರಿಸಿಲ್ವಾ?
ಗುಮ್ಮಿ ಎಲ್ಲ ಕೂರಿಸಿರಿ, ಏನಾಗ ನೀರು ಏನಾಗಿಸಲ್ಲ, ಏನೂ ಮಾಡಲ್ಲ, ಹಂಗೆ ಹೋಗ್ಬಿಟ್ರು ಕೊಟ್ಟಾರ.
ಇವಾಗ ಕರೆಂಟ್ ಇಲ್ಲ ಅಂದರೆ ನೀವು ಚಾರ್ಜ್ ಗೀರ್ಜ್ ಎಲ್ಲಿ ಹಾಕ್ತೀರ ಹೋಗಿ?
ಏನಿಲ್ಲ ರೀ ಚಾರ್ಜ್ ಗೀರ್ಜ್.
ಹಾಂ,
ನೀ ಎಲ್ಲಿ ಊರಾಗ ಹೋಗಿ ಮಾಡ್ಕೊಂಬರ್ಬೇಕು ಯಾವಾಗ.
ಫೋನ್ ಗೀನ್ ಯೂಸ್ ಮಾಡ್ತೀರಾ?
ಯೂಸ್ ಮಾಡಿದ್ರೆ ಊರಾಗ ಹೋಗಿ ಇಟ್ಟು ಬರ್ಬೇಕು ರೀ.
ಹೌದಾ?
ಹಾಂ, ಇಲ್ಲಪ್ಪ ಇಲ್ಲೇನು ತೋಟದ ಇದ್ದಲ್ಲಿ ಇಟ್ಕೊಂಬರ್ಬೇಕು.
ಹಾಂ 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 ಹಾಂ.
ಹಿಂಗೈತ್ರಿ ಸಮಸ್ಯೆ.
ಹೊಲಗಳಿಗೆ ಹೆಂಗೆ ಮಾಡ್ತೀರಾ ನೀವು?
ಹೊಲ್ಗಳಿಗೆ ಏನಿಲ್ಲ ರೀ, ಹಿಂಗೆ ಮಳೆ ಬಂದರೆ ಬೆಳ್ಕೋಬೇಕು, ಮಳೆ ಬರ್ಲಿಕ್ಕಿಲ್ಲ ರೀ.
ಅಷ್ಟೇ.
ಹಾಂ, ಅಷ್ಟೇ.
ನಮ್ಮ ದೊಡ್ಡಲ್ಲಿ ನೋಡ್ರಿ, ನಮ್ದು ಭಾಳ ವನವಾಸ ಐತಿ, ನಮ್ಮದು ಭಾಳ ಸಂಕಟ ಐತಿ.
ಹಾಂ
ನಾವು ಆರ್ಯಾಣ ತಗದೀವಿ ರೀ. ದೊಡ್ಡ ಅನ್ಸೈತಿ ರೀ, ದೊಡ್ಡಿಗೆ ಏನು ಮಾಡಿಸಿಲ್ಲ ಅವರು.
ಹಾಂ.
ನಾವು ಎಲ್ಲಿಗೆ ಹೋಗ್ಬೇಕ್ರಿ? ನಿಮ್ಮಂಥವ್ರು ಮಾಡಿದ್ರೆ ನಾವು ಮತ್ತೆ ನೋಡ್ಬೇಕು, ಇಲ್ಲಾಂದ್ರೆ ಇಲ್ಲ. ನೀವು ಮಾಡಿದ್ರೆಲ್ಲ ಪುಣ್ಯ ಬರ್ತೀರಿ, ನೀವು ಮಾಡ್ಬೇಕು, ಅರ್ಜೆಂಟ್ ಮಾಡ್ಬೇಕು.
ಎಷ್ಟು ವರ್ಷ ಆಯ್ತಮ್ಮ ಕರೆಂಟ್ ಇಲ್ಲ?
ಈಗ ನೋಡ್ರಿ, ಮೆಲ್ಕೊಂದು 3 ತಲೆ ಹೋಗ್ಯಾವ್ರಿ.
ಹಾಂ
ಅಲ್ಲಿಂದ ನಮ್ಗೆ ಏನಿಲ್ರಿ. ನಾವ ಈ ಸಣ್ಣಾಗಿ ಹೋಗಿವ್ರಿ. ಈಗ ಕಣ್ಣು ಹೋಗ್ಯಾವ್ರಿ, ಕಾಲು ಹೋಗ್ಯಾವು ಯಪ್ಪ ನಮ್ಗೆ.
ಹಾಂ ಹಾಂ
ಅದ ಮೊಮ್ಮಕ್ಕಳು ನೀರು ನೀರು ಅಂತ ನೀರು ಕುಡಿಯಾಕಿಲ್ಲಪ್ಪ. ಹೋಗಿ ಕೇಸಿ ಕ್ಯಾನಲ್ದಾಗ ಹೋಗಿ ತರ್ಬೇಕು, ಕ್ಯಾನಲ್ದಾಗ ಹೋಗಿ ತರ್ಬೇಕು.
ಹಾಂ
ಇಲ್ಲಾಂದ್ರೆ ಬರತ್ತೇನೆ ಇವತ್ತು ನೀರು ನೋಡ್ರಿ ಮನ್ಯಾಗ ಹಂಗ ಕುಂತಾವ ಮೊಮ್ಮಕ್ಳು. ಯವ್ವ ನನಗೆ ನೀರು ನಿನಗೆ ನೀರು, ಅಮ್ಮ ನನಗೆ ನೀರು ನಿನಗೆ ಎಲ್ಲಿ ತರಂದ್ಯಪ್ಪ ಯಪ್ಪ.
ಹಾಂ ಹಾಂ. ಕರೆಂಟ್ ಇಲ್ಲದ ಏನು ಮಾಡ್ತೀರಿ?
ಬೆಂಕಿ ಮಾಡ್ತೀವಿ ರೀ, ಬೆಂಕಿ ಜಳ ಕಾಸಿ ಅಂತೀವಿ.
ಹಾಂ ಹಾಂ.
ಮತ್ತು ಮೊಮ್ಮಕ್ಳು ಮಕ್ಕಳ್ತ ಕುಂದಿರ್ತೀವಿ, ಮಕ್ಕಂದ್ಗ ನಾವು ಮಕ್ಕಂತೀವಿ ರೀ. ನಾವು ಮಕ್ಕಂದಿಂದ ಮೊಮ್ಮಕ್ಳು ಎದ್ದು ಅಂದ್ರೆ ತ್ರಾಸ ಆತ್ರಿ. ಅವಾಗೇನು ಕರೆಂಟ ಮತ್ತೆ ಅಂದ ನಾವು ಎಲ್ಲಿಗೆ ಹೋಗ್ಬೇಕ್ರಿ? ಮತ್ತು ನಿಮ್ಮಂಥವ್ರು ಹೇಳಿದ್ರೆ ಕೇಳ್ಬೇಕು. ಮತ್ತು ನೀವು ಯಾವಾಗ ಮಾಡ್ತೀರಿ ನಮ್ಗೆ ಹೇಳ್ಬೇಕು. ಇಷ್ಟು ವಯಸ್ಸಿಗೆ ಮಾಡ್ತೀವಿ, ಇಷ್ಟು ವರ್ಷಕ್ಕೆ ಬರ್ತೀವಿ, 3 ವರ್ಷಕ್ಕೆ ಬರ್ತೀವಿ, 4 ವರ್ಷಕ್ಕೆ ಬರ್ತೀವಿ ಅಂತ ಅಂದ್ರೆ ದೂರ ಆಯ್ತಿ. ಈಗ ಒಂದು 3-4 ತಿಂಗ್ಳದಾಗ ಆದ್ರೆ ಎಲ್ಲ ಅನುಕೂಲ ಆತಪ್ಪ ಯಪ್ಪ. ನಿಮ್ಮ ಕಡೆ ಬಿಟ್ಟಿದ್ದ
ಹ್ಞೂ. MLA MPಗಳು ಬಂದಿಲ್ಲಮ್ಮ ಇಲ್ಲಿಗೆ?
ಎಲ್ಲ ಬಂದು ಕೇಸಿ ಎಲ್ಲ ಹೋಗ್ಯಾರಪ್ಪ ಯಪ್ಪ. ಅವರೆಲ್ಲ ನಮ್ಮ ಮನ್ದಾಗ ಬಂದು ಕಾಲು ಮುರ್ಕೊಂಡ್ ಹೋಗ್ಯಾರ. ಅವ್ರಿಗೆ ಏನು ನಾವು ಮಾಡಿಲ್ಲ, ಅವ್ರು ಏನು ಮಾಡಿಲ್ಲ. ನನ್ಗೆ ಓಟಾಕ ನಿನ್ಗೆ ಓಟಾಕ ಎಲ್ಲ ಗಾಡಿ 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 ಕರ್ಕೊಂಡು ಹೋಗ್ತಾರಪ್ಪ. ಏನೇನಿಲ್ಲ, ಎಲ್ಲ ನಮ್ಮ ತಮ್ಮ ಎದುರಿಗೆ ಹಾಕ್ತಾ ಅಂತಾರ, ನಮಗೆ ಮಾಡಿಲ್ಲ ಏನಪ್ಪ.
ಹಾಂ, ನೀವು ಕೇಳಿಲ್ಲಮ್ಮ, ಅವ್ರು ಕೇಳಬೇಕಿತ್ತು ಅವ್ರು ಹೋಗಿ.
ಎಲ್ಲ ಕೇಳ್ತೀವಿ ಹ್ಞೂ ಅಂತಾರ್ರಿ. ಈಗೆಲ್ಲ ಬರ್ತೀವಿ, ನೀನು 15 ದಿನದಾಗ ಬರ್ತೀವಿ ಮಾಡ್ತೀವಿ ಸುಳ್ರಿ ಏನಿಲ್ಲ. ಎಲ್ಲ ಊರಿಗೆ ಹೋಗಿ ಬಂದ್ವಿ, ಏನೇ ಇಲ್ಲ.
ಹ್ಞೂ ಹ್ಞೂ.
ಪಂಚಾಯತಿಗೂ ಹೋಗ್ಬೇಕು, ಪಂಚಾಯತಿಯಾಗನೂ ಇಲ್ಲ. ಎಲ್ಲೆಲ್ಲಿಗೆ ಹೋಗ್ಬೇಕ್ರಿ? ನಾವು ನೋಡಿದ್ರ ಈ ಜಂಗಲಿ ಭಾಳ ಐತಿ, ಇದ್ರಾಗ ಕೊನ್ನಾರ ಗುಡ್ಡೇನ ಗವರೇನ ಸೀಗ್ರ ಮನೆ ಕಾವಂಗ ಹೋಕಂತಾವ. ಬಜಾರಿ ಬಜಾರಿ ಬಂದದ್ದ ಬಂದಿದ್ದೆ.
ಹಾವು ಯಾರ?
ಹ್ಞೂ ರೀ, ನಮ್ಮ ಮನ್ಯಾಗ ಹೊಡ್ದಿರಿ 3 ಸೇವಳಿ ನಿನ್ನೆ ನನ್ನ ಮಗ ಕಡ್ಸ್ಯಂದನ್ರಿ. ಅದು ಏನೋ ಜರಿ ಅಂತ್ರಿ. ಅದಕ್ಕೆ ಏನು ಮಾಡ್ಬೇಕ್ರಿ?
ಹಾಂ ಹಾಂ.
ಹಿಂಗ ಹೋದ್ರ ಮತ್ತೆ ಹೋಗತ್ವಲ್ಲ ಅವು.
ಇವಾಗ ಇಲ್ಲಿ ಎಷ್ಟು ಜನ ಸತ್ರವ ಹಂಗೆ?
ಅದ್ರಂತಂಗೆ ಭಾಳ ಆಗ್ಯಾವ್ರಿ.
ಹಾಂ,
ಈ ಮ್ಯಾಲ್ಕೊಂದು 4-5 ಆಗ್ಯಾವ್ರಿ.
ಹೌದಲ್ವಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ನಾಲ್ಕೈದು ಆಗ್ಯಾವಪ್ಪ ಯಪ್ಪ. ಈಗ ಒಂದೆರಡು ಮೂರು ಕುರ್ ಕುಂತ್ಕೊಂಡವ, ನೀರಿಲ್ಲ ಅವಕ್ಕೆ. ನಾವಾಗಲಿ ತಂದು ಕೊಟ್ರ ಕುಡಿತಾವ, ಇಲ್ಲಂದ್ರೆ ಇಲ್ಲ. ಕರೆಂಟು ನೀರು ಆಗ ಮಕ್ಳದ್ದು ಬರೆಯೋದು ಅವು ಉಪ್ಜನ ದೂರ ಐತ್ರಿ. ಅವು ಇಲ್ಲಿಗೆ ಬಿಟ್ಬಿಡ್ತಾವ, ದೂರ ಆತ್ ಊರು ಅಂತಂದವನ ಊರಕ್ಕೆ ಹೋಲಾರ್ದ ಬಿಟ್ಟು ಕುಂತ್ಕೊಂಡ್ಬಿಡ್ತಾವ ಮನ್ಯಾಗ.
ಹ್ಞೂ.
ಏನಿಲ್ಲ, ಅವೇನು ಬರೆಯೋದಿಲ್ಲ ಬಿಡೋದಿಲ್ಲ. ಮುಂದೆ ಹೆಂಗೆ ಉದ್ಧಾರಣ ಆಗ್ಬೇಕಪ್ಪ?
ಮಕ್ಕಳು.
ಹ್ಞೂ, ಮಕ್ಕಳು ನಾವನ್ ಬಿಡು ಎಲ್ಲ ಮುಗಿತೀನಿ ನಮ್ಮದು ಅವ್ರದ್ದು. ಈಗ ಅವ್ರಿಗೆ ನಾವು ಪಡಿಬೇಕಲ್ಲಪ್ಪ ಯಪ್ಪ. ಈಗ ಸಾಲ ಆಗ್ಬೇಕಪ್ಪ, ಗುಂಪು ಮನೆ ಆಗ್ಬೇಕು, ಕರೆಂಟ್ ಬರ್ಬೇಕು, ನಮ್ಗೆ ನೀರು ಆಗ್ಬೇಕು ಅಂದ್ರೆ ನಾವು ಉಳ್ಕೊಂತೀವಪ್ಪ. ಇಲ್ಲ ಅಂದ್ರೆ ಹೈರಾಣ. ಮಳೆನೂ ಇಲ್ಲ, ಚಳಿ ಇಲ್ಲ, ಎಲ್ಲ ಒಣ್ಕೊಂಡೋಗ್ಯಾವ ಬೆಳೆ.
ಯಾವ್ದೊಂದು ಏನೇ ಇಲ್ರಿ ಇಲ್ಲಿ. ಯಾವ್ದು ಯಾವ್ದು ವ್ಯವಸ್ಥೆ ಯಾವ್ದು ಏನು ಮಾಡಿಲ್ಲ. ಬರ್ತಾರ, ಆಗಿನ ಪೂರ್ತಿ ಮಾಡ್ತೀವಿ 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 ಅಂತ ಹೋಗಿ ಬಿಡ್ತಾರ. ಎಲ್ಲ ಹತ್ತು ಕರೆದು ಎಲ್ಲ ಮಾಡೀವ್ರಿ ನಾವು. ಏನ್ ಮಾಡಿದ್ರು ಮಾಡಿಲ್ಲ ನಮಗ.
ನೀವು ಪಂಚಾಯತ್ ಗಿಂಚಾಯತ್ ಹೋಗಿದ್ರ ನೀವು ಊರಿನ ಜನ?
ಪಂಚಾಯತ್ಗಿನೂ ಹೋಗಿವ್ರಿ, ಪಂಚಾಯತ್ಗೆ ಹೋಗಿನೂ ಒಯ್ಕೊಂಡ್ ಬಂದೀವಿ, ಹತ್ತು ಬಂದೀವಿ, ಅವ್ನ ಹೆಣಕ್ ಚಂದ ಮಾಡಿ ಬಂದೀವಿ.
ಹ್ಞೂ
ಯಾವ್ದು ಕೆಲಸನ ಮಾಡಿಲ್ಲ. ಮತ್ತೆ ಹೋರಾಟಕ್ಕೆ ಹೋಗ್ಬೇಕಂತ ಹೋರಾಟಕ್ಕೂ ಕರ್ಕೊಂಡ್ ಹೋದ್ರಿ.
ಹ್ಞೂ ಹ್ಞೂ.
ಎಲ್ಲೊಟ್ಟು ಮಾಡಿದ್ರಿ ಏನು ಮಾಡಿಲ್ಲ ನಮ್ಗಿಲ್ಲಿ. ಯಾವ್ದು ಇಲ್ಲ ನೋಡ್ರಿ, ಯಾವ್ದು ಏನೇನು ಇಲ್ಲ ಇಲ್ಲಿ.
ಹೆಸರು?
ದೇವರಾಜ್.
ಎಷ್ಟನೇ ತರಗತಿ?
ಆರನೇ.
ಆರನೇ ತರಗತಿ. ಹಾಂ, ಮತ್ತು ಇದು ಶಾಲೆ ಎಲ್ಲಿ ಹೋಗ್ತೀಯ ನೀನು?
ನಾವು ಹೊನ್ನಾಳಕ್ಕೆ ಹೋಗ್ಬೇಕಣ್ಣ.
ಹೊನ್ನಾಳಿಗೆ ಹೋಗ್ತೀಯ?
ಹ್ಞೂ.
ಹ್ಞೂ ಹ್ಞೂ. ಇಲ್ಲಿ ಮನೆಗೆ ಬರೋಷ್ಟಿಗೆ
5, 5:30 ಆತಣ್ಣ.
5 ಆಗುತ್ತಾ?
ಹ್ಞೂ.
ರಾತ್ರಿ ಕರೆಂಟ್ ಇಲ್ಲ ಅಲ್ಲಿ ಹೋಮ್ವರ್ಕ್ ಮಾಡ್ತೀಯಾ?
ಮಾಡಲ್ರಿ. ಮಾಡ್ಕೊಂಡ್ರೆ ಟೀಚರ್ ಹೊಡಿತಾರೆ.
ಹಾಂ,
ಮತ್ತು ಫೇಲ್ ಆತೀರಿ. ಇನ್ನು ಫೇಲ್ ಆಗಿ.
ಹೌದಾ? ಹಾಂ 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 ಹಾಂ. ಟೀಚರ್ ಹೊಡಿತಾರೆ ಹೋಮ್ವರ್ಕ್ ಮಾಡಿಲ್ಲ ಅಂತ?
ಹ್ಞೂ, ಹೊಡಿತಾರೆ.
ಯಾಕೆ ಮಾಡಲ್ಲ ನೀನು ಹೋಮ್ವರ್ಕು?
ಕರೆಂಟ್ ಇಲ್ಲಾರಕ್ಕೆ ಮಾಡಲ್ಲ.
ರಾಮನಾಯಕ ದೊಡ್ಡಿಯು ಲೋಕಸಭಾ ಸದಸ್ಯರಾದ ಕುಮಾರ್ ನಾಯಕ್ ಹಾಗೂ lingasugur ವಿಧಾನಸಭಾ ಕ್ಷೇತ್ರದ ಶಾಸಕ ಮಾನಪ್ಪ ವಜ್ಜಲ್ ಅವರ ವ್ಯಾಪ್ತಿಯಲ್ಲಿ ಬರ್ತದೆ. ಇನ್ನಾದರೂ ಈ ಜನಪ್ರತಿನಿಧಿಗಳು, ಅಧಿಕಾರಿಗಳು ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.